ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಹುಟ್ಟಿದಾಗ ಉಸಿರಿರುತ್ತೆ, ಹೆಸರಿರಲ್ಲ. ಆದ್ರೆ ಸತ್ತಾಗ ಹೆಸರಿರುತ್ತೆ, ಉಸಿರಿರಲ್ಲ. ಜೀವನದಲ್ಲಿ ಹುಟ್ಟಿದ ಮೇಲೆ ಏನೇ ಒಂದು ಸಾಧನೆ ಮಾಡಬೇಕು ಅಂತ ಆಸ್ಟ್ರೇಲಿಯಾಗೆ ಹೋಗಿ, ಆಸ್ಟ್ರೇಲಿಯಾದಿಂದ ಪ್ರತಿ ವರ್ಷ ಬಂದು ಸರ್ಕಾರಿ ಶಾಲೆಗಳನ್ನೇ ಅಭಿವೃದ್ಧಿ ಪಡಿಸ್ತಕ್ಕಂಥ ಮನಸ್ಸನ್ನು ಹೊಂದಿರತಕ್ಕಂಥ ನಮ್ಮ ಶಶಿಕುಮಾರ್ ಸರ್ ಅವರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ನಮ್ಮ ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗಬೇಕು ಅಂತ ಮನವಿ ಮಾಡ್ಕೊಳ್ತಾ ಅವರಿಗೆ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಇವಾಗ 18ನೇ ವರ್ಷ. ಅಲ್ಲಿ ಹೋದ್ಮೇಲೆ ನಾನು ಒಂದು ಬಡವರ ಕುಟುಂಬದಲ್ಲಿ ಹುಟ್ಟಿರೋದು. ಏನಾದರೂ ನಮ್ಮ ಊರ ಕಡೆ ಏನಾದರೂ ಮಾಡ್ಬೇಕನ್ನಿಸ್ತು. ಆವಾಗ ನಮ್ಮೂರ ಶಾಲೆ, ಪಿಚ್ಚಲ್ಲಿ ಶಾಲೆ, ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿದೆ. ಒಂದು ಸ್ಕೂಲ್ ಸ್ಟಾರ್ಟ್ ಮಾಡಿ 8 ವರ್ಷ ಆದಮೇಲೆ ಬರೀ ಒಂದು ಸ್ಕೂಲ್ ಇಲ್ಲೇ ಮಾಡ್ತಾ ಇದ್ದೀನಿ, ಇಲ್ಲೇನ ಬಡವರು ಇರೋದು, ಬೇರೆ ಕಡೆನೂ ಇರ್ತಾರಲ್ಲ. ಆದ್ರಿಂದ ಆವಾಗ ಅನ್ಸ್ತು ನನಗೆ, ನಮ್ಮ ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಎಲ್ಲ ಸ್ಕೂಲ್ ಕೊಟ್ಟು ಡೊನೇಷನ್ಸು. ಆಮೇಲೆ ಇವರು ಪರಿಚಯ ಆದರು, ಲಕ್ಷ್ಮೀನಾರಾಯಣ ಸ್ವಾಮಿ ಸರ್. ಇಲ್ಲಿಗೆ ಆಂಗ್ಲ ಸ್ಕೂಲ್ಗೆ 4 ವರ್ಷ ಆಯ್ತು ಇವಾಗ. ಅವರು ಎಲ್ಲ ಐಟಮ್ಸ್ ಹೇಳಿದ್ರು, UPS ಮತ್ತು ಕಂಪ್ಯೂಟರು, ಆಫೀಸ್ ಟೇಬಲ್ಸು, ಪ್ರೊಜೆಕ್ಟರು ಮತ್ತು ಈಗ ಮ್ಯೂಸಿಕ್ ಸಿಸ್ಟಮ್ ತಂದಿದ್ದೀನಿ. ಪ್ರತಿ ವರ್ಷ ಬಂದಮೇಲೆ ನಾನೊಂದು ಎಂಟು ಶಾಲೆಗಳಿಗೆ ಡೊನೇಟ್ ಮಾಡ್ತೀನಿ ಇಲ್ಲಿ ಕರ್ನಾಟಕದಲ್ಲಿ, ಬರೀ ಕನ್ನಡ ಸ್ಕೂಲ್ಗೆ ಮಾತ್ರ. ಆಂಧ್ರದಲ್ಲಿ ಕೇಳ್ತಾರೆ ಪಾಪ. ನಾನು ಹುಟ್ಟಿದ್ದು ಕರ್ನಾಟಕದಲ್ಲಿ, ನಾನು ಕನ್ನಡ ಸ್ಕೂಲ್ಸ್ ಮಾತ್ರ ಮಾಡ್ತೀನಿ, ನಾನು ನಿಮಗೆ ಒಳ್ಳೆ ಸ್ನೇಹಿತನಾಗಿರ್ತೀನಿ ಅಂತ ಅವ್ರ ಹತ್ರ ಸ್ನೇಹಿತನಾಗಿರ್ತೀನಿ ಅಷ್ಟೇ. ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ. ಸೊ ಯಾಕಂದ್ರೆ ಇಲ್ಲಿ ಸುಮಾರು ಜನ ಇದ್ದಾರೆ. ಯಾರಿಗಾದ್ರೂ ಒಂದು ಐಡಿಯಾ ಇದೆ, ಇಲ್ಲಿಂದ ಆಸ್ಟ್ರೇಲಿಯಾಗೆ, ನಾನಿರೋದು ಮೆಲ್ಬೋರ್ನ್, ಎಷ್ಟು ಕಿಲೋಮೀಟರ್ ಇದೆ ಅಂತ ಯಾರಿಗಾದ್ರೂ ಐಡಿಯಾ ಇದೆಯಾ? ಕಿಲೋಮೀಟರ್ ಇಲ್ಲಿಂದ 10,000 ಕಿಲೋಮೀಟರ್ ಅಂದರೆ ಫ್ಲೈಟ್ನಲ್ಲಿ ಮಾತ್ರ 14 ಅವರ್ ಜರ್ನಿ, 14 ಅವರ್ ಫ್ಲೈಟಲ್ಲಿ ಕೂತ್ಕೋಬೇಕು. ಮನೆಯಿಂದ ಮನೆಗೆ ತಲುಪೋಷ್ಟ್ರೊಳಗೆ 20ರಿಂದ 24 ಗಂಟೆ ಆಗುತ್ತೆ ನನಗೆ. ಅಷ್ಟು ದೂರ ಇದೆ. ಪ್ರತಿ ವರ್ಷ ಬರ್ತೀನಿ ನಾನು ಮಕ್ಕಳಿಗೋಸ್ಕರ ಕೆಲಸ ಮಾಡಿಕೊಂಡು. ಶನಿವಾರ ಒಂದು ಕ್ರೀಡೆ ಅಂತ ಒಂದಿದೆ, ಕ್ರಿಕೆಟು. ಬಟ್ ಭಾನುವಾರ ನಾನು ಮಕ್ಕಳಿಗೋಸ್ಕರ ನಾನು ಅಂಪೈರಿಂಗ್ ಅಂತ ಒಂದು ಜಾಬ್ ಮಾಡಿ ಆ ಹಣದಿಂದ ನಾನು ಬಂದು ಎಲ್ಲ ಶಾಲೆಗಳಿಗೆ ಡೊನೇಟ್ ಮಾಡ್ತಾ ಇದ್ದೀನಿ. ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. Thank you.
ನನ್ನ ಪ್ರಕಾರ ಸರ್ಕಾರಿ ಶಾಲೆಯಲ್ಲಿ ಈ ತರ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಸರ್. ಆನೆಸ್ಟ್ಲಿ ಸ್ಪೀಕಿಂಗ್, ನನಗೆ ಒಂಥರ ತುಂಬಾನೇ ಖುಷಿ ಆಗ್ತಿದೆ. ನಾನು ಫಸ್ಟ್ ಬೇತಮಂಗಲ ಬಂದಾಗ ಹೆಂಗ ಅನ್ಸ್ತು, ಇವಾಗ ನನಗೆ ನಿಮ್ಮನ್ನ ನೋಡಿದ್ಮೇಲೆ, ಇಲ್ಲಿರೋ ಎಲ್ಲಾರನ್ನೂ ನೋಡಿದ್ರೆ, ಪ್ರೈವೇಟ್ ಸ್ಕೂಲ್ಗಿನ್ನ ಗೌರ್ಮೆಂಟ್ ಶಾಲೆನೇ ಬೆಸ್ಟ್ ಅಂತ ಅನ್ಸ್ತಾ ಇದೆ ಸರ್, ಆನೆಸ್ಟ್ಲಿ ಸ್ಪೀಕಿಂಗ್. ನಾನು ಒಂದೆರಡು ಮಾತು ಹೇಳಕ್ಕೆ ಅಂದ್ರೆ, ನನಗೆ ಗೊತ್ತಿರಂಗೆ ನಮ್ಗೆ ಮೋರ್ ಇಂಪಾರ್ಟೆಂಟ್ ಅಂದ್ರೆ ತಂದೆ ತಾಯಿ, ನೆಕ್ಸ್ಟ್ ಗುರುಗಳು. ಗುರು ಇಲ್ಲ ಅಂದ್ರೆ ನಾನು ಇವತ್ತು ಇಲ್ಲಿ ನಿಂತ್ಕೊಳೋ ಚಾನ್ಸೇ ಇಲ್ಲ. ಗುರು ನನಗೆ ಬೆನ್ನೆಲುಬಾಗಿ ನಮ್ಗೆ ಪಾಠ ಮಾಡ್ತಾರೆ, ಒಳ್ಳೇದನ್ನ ಹೇಳ್ಕೊಡ್ತಾರೆ, ಜೀವನ ಯಾವ ತರ ನಡೆಸ್ಬೇಕು ಅಂತ ಹೇಳ್ಕೊಡ್ತಾರೆ. ಸೊ ಗುರು ಇಲ್ಲ ಅಂದ್ರೆ ನಾವಿಲ್ಲ. ಅದಕ್ಕೆ ಗುರುಗೆ ಶ್ರೇಷ್ಠ ಸ್ಥಾನ. ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಗುರುಗಿನ್ನ ದೊಡ್ಡ ಜೀವನ ಇಲ್ಲ. ಸೊ ನಾನು ಇವತ್ತು ಏನ್ ಡಾಕ್ಟರ್ ಆಗ್ಬೇಕಾದ್ರೂ ಟೀಚರ್ಸೇ ಇಂಪಾರ್ಟೆಂಟು. ಸೊ ಅದನ್ನ ಫಸ್ಟ್ ಪಾಯಿಂಟ್ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಇಲ್ಲಿ ಮಕ್ಳು ಡಾಕ್ಟರ್ ಆಗಿರೋದ್ರಿಂದ ಮಕ್ಳ ಬಗ್ಗೆ ಸ್ವಲ್ಪ ಏನಂದ್ರೆ, ಎಲ್ಲ ಆರೋಗ್ಯವಾಗಿರಿ, ಒಳ್ಳೇದನ್ನ ತಿನ್ನಿ, ಕೆಟ್ಟದನ್ನ ಸ್ವಲ್ಪ ಅವಾಯ್ಡ್ ಮಾಡಿ, ಕುರ್ಕುರೆ, ಚಾಕ್ಲೇಟು ಎಲ್ಲ. ಸೊ ಮಕ್ಳು ಒಳ್ಳೆ ಆಹಾರ ತಗೊಂಡ್ರೆ ಒಳ್ಳೇದಾಗಿರ್ತಾರೆ. ಸೊ ಕಾಯಿಲೆಗಳನ್ನ ಕಡಿಮೆ ಮಾಡ್ಬೇಕು. ಕಾಯಿಲೆ ಬಂದ್ಮೇಲೆ ಡಾಕ್ಟರ್ನ ನೋಡ್ಬಾರ್ದು. ಕಾಯಿಲೆನೇ ಬರ್ದೇ ಇರೋಂಗೆ ನಾವಾಗ ನಾವೇ ಎಲ್ಲರೂ ರೂಢಿಸ್ಕೊಳ್ಬೇಕು. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ, ಚಿಕ್ಕ ಮಕ್ಳು ಊಟ ಮಾಡಲ್ಲ ಅಂದ್ರೆ ಮೊಬೈಲ್ ಕೊಟ್ಬಿಡೋದು. ಆ ಮೊಬೈಲ್ ನೋಡಮ್ಮ, ನಾನು ಬಾಯಲ್ಲಿ ಇಡ್ತೀನಿ, ಇಲ್ಲ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಮೊಬೈಲ್ ಕೊಟ್ಬಿಡೋದು. ಸೊ ಮೊಬೈಲ್ ನೋಡ್ತಾ ನೋಡ್ತಾ ಇದ್ರೆ ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ, ಅವ್ರಿಗೊಂದು ಕಾನ್ಸಂಟ್ರೇಷನ್ ಬರಲ್ಲ. ಮ್ಯಾಕ್ಸಿಮಮ್ ಎಂಟರ್ಟೈನ್ ಅಂದ್ರೆ ಎಲ್ಲ ಬರೀ ಮೊಬೈಲ್ ಅಲ್ಲಿ ಏನ್ ಬರುತ್ತೆ ಅದನ್ನೇ ನೋಡ್ತಾರೆ, ಒಳ್ಳೇದನ್ನ ನೋಡಲ್ಲ. ಬರೀ ಕೆಟ್ಟದನ್ನ ನೋಡಿ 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 ಕಣ್ಣಿನ ದೃಷ್ಟಿ ಕಡಿಮೆ ಆಗುತ್ತೆ. ಮೊಬೈಲ್ ನೋಡೋದ್ರಿಂದ ಊಟ ಮಾಡಲ್ಲ. ಊಟ ಮಾಡಿಲ್ಲ ಅಂದ್ರೆ ರೋಗ ನಿರೋಧಕ ಶಕ್ತಿ ಬರಲ್ಲ, ಶಕ್ತಿ ಇರಲ್ಲ. ಸೊ ಅದಕ್ಕೋಸ್ಕರ ಮೊಬೈಲ್ನ ಜಾಸ್ತಿ ಅವಾಯ್ಡ್ ಮಾಡೋದು ಒಳ್ಳೇದು. ಯಾರು ಮೊಬೈಲ್ ನೋಡಿದ್ರೆ ಅದಾಗಲ್ಲ. ಆಮೇಲೆ ಮಕ್ಕಳಲ್ಲಿ ಟೀಚರ್ಸ್, ಸ್ಟೂಡೆಂಟ್ಸ್ ಎಲ್ಲ ಮಕ್ಕಳಿಗೆ ಒಂದು ಆಸೆ ಇರಬೇಕು. ಫಸ್ಟ್ ನಾನು ಏನಾಗ್ಬೇಕು ಅನ್ನೋದು ಒಂದು ತಲೆಯಲ್ಲಿ ಇರಬೇಕು. ಅದಕ್ಕೆ ಕಷ್ಟ ಬಿದ್ದು ಓದ್ಬೇಕು. ಓದ್ರೆ ನಿಜವಾಗ್ಲೂ ದೇವರು ಒಳ್ಳೇದ್ ಮಾಡೇ ಮಾಡ್ತಾನೆ. ಈಗ ನಾವು ಗೌರ್ಮೆಂಟ್ PU college ಶ್ರೀನಿವಾಸಪುರದಲ್ಲೇ ಓದಿದ್ದು. ಗೌರ್ಮೆಂಟ್ ಕಾಲೇಜಲ್ಲಿ ಯಾರು ಡಾಕ್ಟರ್ ಆಗ್ತಾರೆ ಅಂತ ಇದ್ರು. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ 15 ಜನ ಡಾಕ್ಟರ್ ಆಗ್ತಾ ಇದ್ರು ಫ್ರೀ ಸೀಟಲ್ಲಿ. ಸೊ ಗೌರ್ಮೆಂಟ್ ಸ್ಕೂಲ್ ಅಂದ್ರೆ ಅಷ್ಟು ಕಡಿಮೆ ಇಲ್ಲ. ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಚೆನ್ನಾಗಿ ಇದ್ ಮಾಡಿ. ನಾನು ಜಾಸ್ತಿ ಹೇಳಕ್ ಇಷ್ಟಪಡಲ್ಲ. Thank you very much.
ಈಗಾಗಲೇ ನಮ್ಮ ಡಾಕ್ಟರ್ ಮತ್ತೆ ನಮ್ಮ ಇವರು ಲಕ್ಷ್ಮೀನಾರಾಯಣ ಸರ್ ಹೇಳ್ತಾ ಇದ್ರು ನೋಡಿ, ಒಂದು ಕಾಲದಲ್ಲಿ ಸರ್ಕಾರಿ ಶಾಲೆಗಳನ್ನ, ಸರ್ಕಾರಿ ಆಸ್ಪತ್ರೆಗಳನ್ನ ಜನ ಒಪ್ಕೋತಾ ಇರ್ಲಿಲ್ಲ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಆಸ್ಪತ್ರೆಗಳು ಯಾವುದಕ್ಕೂ ಕೊರತೆ ಇಲ್ಲ. ನಿಮ್ಗೆ ಇವತ್ತು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಒಂದು ಒಳ್ಳೆ ನಂಬರ್ 1 ಟ್ರೀಟ್ಮೆಂಟ್ ಇದೆ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲೂ ಕೂಡ ಬಹಳ ಉತ್ತಮವಾಗಿರ್ತಕ್ಕಂತಹ, ಪರಿಣಾಮಕಾರಿಯಾಗಿರ್ತಕ್ಕಂಥ ಶಿಕ್ಷಣ ಇವತ್ತು ದೊರೀತಾ ಇದೆ ಮಕ್ಕಳಿಗೆ. ಸೊ ಹಾಗಾಗಿ ಇದು ಒಂದು ತಾಜಾ ಉದಾಹರಣೆ ಅಂದ್ರೆ ನಮ್ಮ ಅಂಗಳ ಶಾಲೆ. ಇಲ್ಲಿ ನಿಮ್ಮ ಒಂದು ಪೋಷಕರ ಒಂದು ಆಸಕ್ತಿ, ನಿಮ್ಮ ಈ ಒಂದು ಪಾಲ್ಗೊಳ್ಳುವಿಕೆ ನೋಡ್ತಾ ಇದ್ರೆ ನಿಜವಾಗ್ಲೂ ಇದು ನಮ್ಮ KGF ನಲ್ಲಿ ಒಂದು ಉತ್ತಮವಾಗಿರ್ತಕ್ಕಂಥ ಶಾಲೆಗಳಲ್ಲಿ ಒಂದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಅದೇ ರೀತಿಯಾಗಿ ಈ ದಾನಿಗಳನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ಅಷ್ಟು ಸುಲಭ ಅಲ್ಲ. ನಾವು ಯಾರ್ಯಾರನ್ನೋ ಕೇಳ್ತೀವಿ, ಏನಾರು ಕೊಡ್ಸಿ ಸರ್ ನಮ್ಮ ಸ್ಕೂಲ್ಗೆ ಅಂದ್ರೆ ಆ ಕೊಡುವಂತ ಮನಸ್ಸಿರ್ತಕ್ಕಂಥ ವ್ಯಕ್ತಿಗಳನ್ನ, ಆ ಉದಾರ ಮನಸ್ಸಿನ ಆ ವ್ಯಕ್ತಿಗಳನ್ನ ಗುರುತಿಸಿ ಕರ್ಕೊಂಡು ಬಂದು ಈ ಒಂದು ಶಾಲೆಗೆ ಏನಾದ್ರು ಕೊಡಿಸುವಂತ ಗುಣ ಇದೆಯಲ್ಲ. ಸೊ ಹಾಗಾಗಿ ನಾನು ಈ ಶಾಲೆಯ ಮುಖ್ಯೋಪಾಧ್ಯಾಯರನ್ನ ಮತ್ತೆ ಇಲ್ಲಿನ ಶಿಕ್ಷಕರಾಗಿರ್ತಕ್ಕಂಥ ಲಕ್ಷ್ಮೀನಾರಾಯಣ ಮತ್ತೆ ಗಣೇಶ್ ಸರ್ ಅವ್ರನ್ನ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಜೊತೆಗೆ ಇರ್ತಕ್ಕಂಥವ್ರೆಲ್ಲ ಕೊಡೋದಿಲ್ಲ, ನನ್ನ ಹತ್ರ ಅಷ್ಟು ಕೋಟಿ ಇದೆ, ಇಷ್ಟು ಲಕ್ಷ ಇದೆ ಎಲ್ಲ ಹೇಳ್ತಾರೆ. ಆದ್ರೆ ಯಾರಿಗಾದ್ರೂ ಒಂದು ಸಹಾಯ ಮಾಡ್ಬೇಕು ಅಂದ್ರೆ ಮನಸ್ಸು ಬರೋದಿಲ್ಲ. ಅಂತ ವ್ಯಕ್ತಿಗಳನ್ನೇ ನಾವು ಹೆಚ್ಚಿನದಾಗಿ ಈ ಸಮಾಜದಲ್ಲಿ ನೋಡ್ತೀವಿ. ಆದ್ರೆ ತಮ್ಮಲ್ಲಿ ಏನ್ ಶಕ್ತಿ ಇದೆಯೋ, ಏನ್ ಸಾಮರ್ಥ್ಯ ಇದೆಯೋ, ಅಂದ್ರೆ ಏನಾದ್ರೂ ಮಾಡ್ಬೇಕು, ನಾನು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥವನು ಅಂತೇಳಿ ಇಲ್ಲಿ ನಮ್ಮ ಶಕ್ತಿ ಸರ್ ಮತ್ತೆ ಮತ್ತೆ ಬೇಕಾದಷ್ಟು ದಾನಿಗಳು ಈ ಶಾಲೆಗೆ ಏನೇನೋ ತಮ್ಮದೇ ಆದ ರೀತಿಯಲ್ಲಿ ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಆ ಕೊಡುವಂತ ಮನಸ್ಸಿರ್ತಕ್ಕಂಥ, ಆ ಏನು ಹೃದಯ ವೈಶಾಲ್ಯತೆ ಇರ್ತಕ್ಕಂಥ ಇವರನ್ನೆಲ್ಲ ನಾನು ಶಶಿ ಸರ್ ಆದಿಯಾಗಿ ಎಲ್ಲರನ್ನ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. ಜೊತೆಗೆ ಸರ್ಕಾರಿ ಶಾಲೆಗಳನ್ನೇ ಆಯ್ಕೆ ಮಾಡಿಕೊಂಡಿರ್ತಕ್ಕೆ ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ತಮಗೆ ನಾನು ಅರ್ಪಿಸ್ತೇನೆ ಸರ್. ಜೊತೆಗೆ ನಮ್ಮ ಡಾಕ್ಟರ್ ಹೇಳ್ತಿದ್ರು ನಂಗೆ ಮಾತಾಡ್ಲಿಕ್ಕೆ ಬರಲ್ಲ ಅಂದ್ರೆ, ಆದ್ರೆ ಅವ್ರು ಹೇಳಿದ್ದ ಆ ವಿಚಾರಗಳನ್ನ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಳ್ಳೆ ಒಳ್ಳೆ ಅಂಶಗಳನ್ನ ನಮ್ಗೆ ಹೇಳಿದ್ದಾರೆ. ನಾವು ಯಾವಾಗ್ಲೂ ಹೇಳ್ತೀವಿ ಅಷ್ಟೇ, ಡಾಕ್ಟರ್ಗಳಾಗಿರ್ಬೋದು, ನಾವು ಇಂಥ ಒಂದು ಹುದ್ದೆಗಳಲ್ಲಿ ಇರ್ತಕ್ಕಂಥ ಜಾಸ್ತಿ ಮಾತಾಡಲ್ಲ. ಆದ್ರೆ ಏನಾದ್ರೂ ಮಾತಾಡಿದ್ರೆ ಬಹಳ ಗಂಭೀರವಾಗಿರ್ತಕ್ಕಂಥ ವಿಚಾರಗಳು ಹೇಳ್ತಾರೆ, ಬಹಳ ಮನ ಮುಟ್ಟುವಂತ ವಿಚಾರಗಳನ್ನ ಅವರು ಹೇಳ್ತಾರೆ. ಅವ್ರು ಹೇಳ್ತಾ ಹೇಳ್ತಾ ಹೇಳಿದ್ರು, ಮೊಬೈಲ್ ಅನ್ನ ಕೊಡಬೇಡಿ, ಮತ್ತೆ ಮಕ್ಕಳನ್ನ ಒಳ್ಳೇದನ್ನ ಬೆಳೆಸಿ, ಒಳ್ಳೇದನ್ನ ಕಲಿಸಿ ಅಂತ ಹೇಳ್ತಾರೆ. ನೋಡಿ, ನೀವೇನ್ ಸಂಪಾದನೆ ಮಾಡಿದಿರೋ ಗೊತ್ತಿಲ್ಲ, ನಿಮ್ ಮಕ್ಕಳಿಗೋಸ್ಕರ ನೀವು ಒಂದ್ ಸೈಟ್ ಕೊಂಡ್ಕೊಂಡಿದ್ದೀರೋ, ಜಮೀನ್ ಕೊಂಡ್ಕೊಂಡಿದ್ದೀರೋ, ಮನೆ ಕಟ್ಟಿದಿರೋ, ಏನ್ ಮಾಡಿದಿರೋ ಗೊತ್ತಿಲ್ಲ, ಅದನ್ನ ಯಾರು ಕೇಳೋದಿಲ್ಲ. ಆದ್ರೆ ನಿಮ್ಮ ಮಕ್ಕಳಿಗೆ ಏನು ಶಾಲೆ ಕಳ್ಸ್ಬಿಟ್ಟು ಒಂದು ಒಳ್ಳೆ ಶಿಕ್ಷಣ ಕೊಡ್ತಾ ಇದ್ದೀರಾ, ಅದ್ರ ಜೊತೆಗೆ ನೀವು, ಯಾಕೆಂದ್ರೆ ಮಕ್ಕಳು ಶಾಲೆಗಿಂತ ನಿಮ್ ಜೊತೆ ಜಾಸ್ತಿ ಇರ್ತಾರೆ, ಹಾಗಾಗಿ ಆ ಮಕ್ಕಳಿಗೆ ಈಗ್ಲಿಂದಾನೆ ಒಳ್ಳೆ ಸಂಸ್ಕಾರ, ಒಳ್ಳೆ ಗುಣ, ಒಳ್ಳೆ ನಡತೆ, ಇಂಥ ಮಾನವೀಯ ಮೌಲ್ಯಗಳನ್ನ ಆ ಮಕ್ಕಳಲ್ಲಿ ನೀವು ಕಲಿಸಿದ್ರೆ ಅವರೆಲ್ಲ ಶಿಕ್ಷಣದ ಜೊತೆಗೆ ಒಳ್ಳೆ ಗುಣ, ಯಾಕಂದ್ರೆ ಶಿಕ್ಷಕರೆಲ್ಲ ಹೇಳ್ಕೊಡಕ್ ಆಗೋದಿಲ್ಲ ಎಲ್ಲವನ್ನೂ ಕೂಡ. ಸೊ ಮನೆಯಲ್ಲಿ ಇಲ್ಲಿ ನಾವು ಒಳ್ಳೇದನ್ನೇ ಹೇಳ್ಕೊಡ್ತಾ ಇರ್ತೀವಿ. ಸೊ ಮನೆಯಲ್ಲೂ ಕೂಡ ಅದಕ್ಕೆ ಪೂರಕವಾಗಿ ಆ ಮಕ್ಕಳಿಗೆ ನೀವು ಒಳ್ಳೇದನ್ನ ಕಲ್ಸ್ಕೊಟ್ರೆ ಅವರು ಒಳ್ಳೆ ಪ್ರಜೆಗಳಾಗ್ತಾರೆ, ಈ ದೇಶದ ಆಸ್ತಿ ಆಗ್ತಾರೆ. ಸೊ ಹಾಗಾಗಿ ಪೋಷಕರು ಯಾವಾಗ್ಲೂ ಅಷ್ಟೇ, ನೀವೆಲ್ಲ ನಿಮ್ಮ ನಿಮ್ಮ ದುಡಿಮೆ, ನಿಮ್ಮ ನಿಮ್ಮ ಕಷ್ಟ ನೀವು ಹೋಗ್ಲೇಬೇಕು, ಇಲ್ಲ ಅಂತ ಹೇಳಲ್ಲ. ಹಾಗಂತ ನೀವೇನಾದ್ರೂ ಮಕ್ಕಳಿಗೆ ಕೂಡಿಡೋದಾದ್ರೆ, ಅಂದ್ರೆ ಅವ್ರಿಗೇನಾದ್ರೂ ಕೊಡ್ಬೇಕು ಅಂತಿದ್ರೆ ದಯವಿಟ್ಟು ಸ್ವಲ್ಪ ಅವ್ರಿಗೋಸ್ಕರ ಸಮಯನ ಮೀಸಲಿಡಿ, ಸಮಯನ ರಿಸರ್ವ್ ಮಾಡಿಡಿ ಅವ್ರಿಗೋಸ್ಕರ. ಬ್ಯಾಂಕ್ನಲ್ಲಿ ಅವ್ರಿಗೋಸ್ಕರ ಹಣ ಹಾಕೋದಲ್ಲ, ನೀವು ಒಂದ್ ಸ್ವಲ್ಪ ಅವ್ರಿಗೆ ಸಮಯ ಕೊಡಿ, ಅವ್ರ ಜೊತೆ ಒಂದ್ 1 ಅವರ್ 2 ಅವರ್, ನಿಮ್ ಕಷ್ಟ ಇರುತ್ತೆ ನಾನು ಇಲ್ಲ ಅಂತ ಹೇಳಲ್ಲ, ಬೆಳಗ್ಗೆನೋ ಸಂಜೆನೋ ಅವ್ರ ಜೊತೆ 1 ಅವರ್ 2 ಅವರ್ಸ್ 3 ಅವರ್ಸ್ ಕಳೀರಿ ಅವ್ರ ಜೊತೆ, ನಿಮ್ಮ ಪ್ರೀತಿಯನ್ನ ಹಂಚಿ ಅವ್ರ ಜೊತೆ ಸ್ವಲ್ಪ ಮಕ್ಕಳ ಜೊತೆಗೆ ಮಕ್ಕಳಾಗಿ ನೀವು ಕೂಡ ಅವ್ರ ಜೊತೆ ಆಟ ಆಡಿ, ಖುಷಿ ಕೊಡಿ, ಒಳ್ಳೇದನ್ನ ಕಲಿಸಿ. ಅವಾಗ ಮಾತ್ರ ಆ ಮಗು ಒಳ್ಳೆ ಪ್ರಜೆ ಆಗ್ಲಿಕ್ಕೆ ಸಾಧ್ಯ. ಬರೀ ಶಾಲೆಗೆ ಹೋಗಿ ಬಂದಿದ್ದಕ್ಕೆ ಮಾತ್ರ ಒಳ್ಳೆ ಪ್ರಜೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, ನಾವೆಲ್ಲ ಸರ್ಕಾರಿ ಶಾಲೆಗಳನ್ನ ಗೌರವಿಸ್ತಕ್ಕಂಥವ್ರು, ಸರ್ಕಾರಿ ಶಾಲೆಗಳಲ್ಲಿರ್ತಕ್ಕಂಥ ಮಕ್ಕಳನ್ನ ಪ್ರೀತಿಸ್ತಕ್ಕಂಥವ್ರು. ಯಾಕೆಂದ್ರೆ ಅವ್ರಿಲ್ಲ ಅಂದ್ರೆ ನಾವ್ ಯಾರು ಕೂಡ ವೇದಿಕೆಯಲ್ಲಿರ್ತಕ್ಕಂಥವ್ರು ಯಾರು ಕೂಡ ನಾವ್ ಯಾರು ಇಲ್ಲ. ಯಾಕೆಂದ್ರೆ ಇವತ್ತು ಸರ್ಕಾರಿ ಶಾಲೆಗಳ ಮಕ್ಕಳು ಶಾಲೆಗೆ ಬರ್ತಾ ಇರೋದ್ರಿಂದ ನಾವೆಲ್ಲ ಜೀವನ ಮಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿ ನಾವು ಶಿಕ್ಷಕರು ಅಂತ ಅನ್ಸ್ಕೊಂಡಿದೀವಿ. ಹಾಗಾಗಿ ನೀವೆಲ್ಲ ನೀವೆಲ್ಲ ಒಂದು ಏನು ಸರ್ಕಾರಿ ಶಾಲೆಗಳು ಸಬಲೀಕರಣಗೊಳ್ಬೇಕು ಅಂತ ನೀವೆಲ್ಲರೂ ಕೂಡ ನೋಡಿ, ನಮ್ಮ ಶಾಲೆ ಚೆನ್ನಾಗಿದೆ ಅಂತೇಳಿ ಎಲ್ಲ ಕಡೆ ಹೇಳ್ಕೊಂಡಾಗ ಮಾತ್ರ ಚೆನ್ನಾಗಿದೆ, ಸುಮ್ ಸುಮ್ನೆ ಹೇಳ್ಕೊಳ್ಳೋದಲ್ಲ, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂತ ಹೇಳ್ಕೊಂಡ್ರೆ ಸರ್ಕಾರಿ ಶಾಲೆಗಳಿಗೆ ಮಕ್ಕಳು ಬರೋದು ಜಾಸ್ತಿ ಆಗ್ತದೆ. ಇವತ್ತು ಇಲ್ಲಿ ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದೆ ಇರ್ತಕ್ಕಂಥ, ಯಾವುದಕ್ಕೂ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತೊಂದು ಕಾರ್ಯಕ್ರಮ ನಡೀತಾ ಇದೆ. ನಾನು ಖಾಸಗಿ ಶಾಲೆಗಳನ್ನ ಅವಹೇಳನ ಮಾಡ್ತಾ ಇಲ್ಲ. ಅಲ್ಲಿರ್ತಕ್ಕಂಥ ಮಕ್ಕಳು ನಮ್ಮ ಮಕ್ಕಳೇ, ಬೇರೆ ಯಾರೂ ಅಲ್ಲ. ಅಂದ್ರೆ ಇಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ನಿಮಗೆ ಉಚಿತವಾಗಿ ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗ್ತಾ ಇರುತ್ತೆ. ಸೊ ಇದನ್ನ ಬಳಸ್ಕೊಳ್ಳಿ, ಸರ್ಕಾರಿ ಶಾಲೆಗಳು ಬೆಳೀಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ವಂದಿಸಿ, ಮತ್ತೆ ವಿಶೇಷವಾಗಿ ಮುಖ್ಯೋಪಾಧ್ಯಾಯರಿಗೆ ಮತ್ತೆ ಈ ಶಾಲೆ ಶಿಕ್ಷಕರಿಗೆ ವಂದಿಸಿ ನಾನು ಮಾತು
ನಾನು ಈ ಶಾಲೆಗೆ ಬಂದಾಗ ಶಂಕರ್ ಸರ್ ಅವರು ಇಲ್ಲೇ ಇದ್ರು. ಅವರ ಒಂದು ಕ್ರಮ ಶಿಕ್ಷಣ ಹೆಂಗಿತ್ತು ಅಂತಂದ್ರೆ, ನಿಜವಾಗ್ಲೂ ಕೂಡ ನಾ ಕಂಡಂತೆ ಇಲ್ಲಿ ಮಕ್ಕಳಿಗೆ ಬಹಳಷ್ಟು ಕ್ರಮ ಶಿಕ್ಷಣ. ನಿಜವಾಗ್ಲೂ ನಾನು ಕೂಡ ಅದನ್ನ ಮುಖ್ಯವಾಗಿ ಒಪ್ಕೊಳ್ತೀನಿ. ಒಬ್ಬ ಮಗುವಿಗೆ ಶಿಕ್ಷಣ ಕಡಿಮೆ ಆದ್ರೂ ಅವರ ವ್ಯಕ್ತಿತ್ವ ಚೆನ್ನಾಗಿರ್ಬೇಕು. ಆ ವ್ಯಕ್ತಿತ್ವವನ್ನ ರೂಪಿಸೋದ್ರಲ್ಲಿ ಅವರು ಎತ್ತಿದ ಕೈ ಬಹಳ. ಎಲ್ಲ ಎಷ್ಟೇ ಮಕ್ಕಳಿದ್ರು ಕೂಡ ಒಬ್ಬರೇ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಎಲ್ಲಾ ಮಕ್ಕಳಿಗೂ ಕೂಡ ಬಹಳ ಕ್ರಮ ಶಿಕ್ಷಣವನ್ನ ಕಲಿಸಿದ್ರು. ಆ ಕ್ರಮ ಶಿಕ್ಷಣ ಅವ್ರಿಗೆ ಎಲ್ಲಿಂದ ಬಂತು ಅಂತಂದ್ರೆ, ಅವರು ಕೂಡ ಕೋಲಾರಿನ ಕಟ್ಟಾರಪಾಳ್ಯದ ಒಂದು ನಂಟನ್ನ ಹೊಂದಿದ್ದಾರೆ, ಕೆಜಿಎಫ್ನ ಉರ್ಗಂಪೇಟೆ ನಂಟನ್ನು ಕೂಡ ಹೊಂದಿದ್ದಾರೆ. ಅಲ್ಲಿಂದ ಅವರು ಆ ಒಂದು ಕದರನ್ನ ಹೊಂದಿ ಈ ಹಂಗಳ ಶಾಲೆಯಲ್ಲಿ ಬಹಳಷ್ಟು ಮಕ್ಕಳಿಗೆ, ಈಗಲೂ ಕೂಡ ನಮ್ಮ ಲಕ್ಷ್ಮೀನಾರಾಯಣ್ ಸರ್ ಅವರು ಹೇಳ್ದಂಗೆ ಮೂರು ತಲೆಮಾರಿನ ಶಿಕ್ಷಕರಾಗಿದ್ರು ಅವರು. ಮಗಳು, ಅವ್ರ ತಾಯಿಯವರು, ಅವ್ರ ಅಜ್ಜಿಯವರು ಕೂಡ ಇವರ ಶಿಷ್ಯರಾಗಿ ಅನೇಕ ಶಿಷ್ಯಕೋಟಿಯನ್ನ ಪಡ್ಕೊಂಡಿರ್ತಕ್ಕಂಥ ಶಂಕರ್ ಸರ್ ಅವರು ಈ ಶಾಲೆಯನ್ನ ಬಿಟ್ಟು ಕೂಳೂರು ಶಾಲೆಗೆ ವರ್ಗಾವಣೆಗೊಂಡಿದ್ರು. ಅನೇಕ ಕಾರಣಗಳಿಂದ. ನೋಡಿ, ಸಮಯ ಎಲ್ಲದಕ್ಕೂ ಕೂಡಿ ಬರಬೇಕು ಅನ್ನೋದು ಇದಕ್ಕೆ. ಅವ್ರಿಗೆ ಇಷ್ಟೊಂದು ಜನ ಸಾಗರದಲ್ಲಿ, ಇಷ್ಟೊಂದು ವೇದಿಕೆಯ ಒಂದು ಸಮ್ಮುಖದಲ್ಲಿ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮ ಆಗ್ಬೇಕು ಅಂತ ಭಗವಂತ ಬರ್ದಿದ್ರು. ಇವತ್ತು ಅವ್ರಿಗೆ ಅದ್ದೂರಿಯಾಗಿ ಹಂಗಳ ಶಾಲೆಯ ಎಲ್ಲರ ಒಂದು ಪೋಷಕ ವರ್ಗದವರ ಸಮ್ಮುಖದಲ್ಲಿ ಅವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ಕಾರ್ಯಕ್ರಮನ ಮುಗಿಸಿದ್ವಿ. ಅವರು ಕೂಳೂರಿನಲ್ಲಿ ಇನ್ನಷ್ಟು ಉತ್ತಮ ಸೇವೆಯನ್ನ ಮಾಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ಈ ಕಾರ್ಯಕ್ರಮವನ್ನು ಕುರಿತು ಏನು ನಮ್ಮ ಈ ಗಡಿ ಭಾಗದಲ್ಲಿ ಹುಟ್ಟಿ, ಕೆಜಿಎಫ್ ತಾಲೂಕಿನಲ್ಲಿ ಪಿಚ್ಚಳ್ಳಿಯಲ್ಲಿ ಹುಟ್ಟಿ, ಆಸ್ಟ್ರೇಲಿಯಾದಲ್ಲಿ ನೆಲೆಸಿ ಪ್ರತಿ ವರ್ಷ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಿಗೆ ಸದಾ ಸೇವೆಯನ್ನು ಮಾಡಿ ತಮ್ಮ ಕೈಯಲ್ಲಾದಷ್ಟು ಸಹಾಯವನ್ನು ನೀಡ್ತಕ್ಕಂಥ, ನಮ್ಮ ಶಾಲೆಗೆ ಸುಮಾರು 4-5 ವರ್ಷಗಳಿಂದ ಒಂದು UPS, music system, ಮತ್ತೆ ನಾಲ್ಕು ಚೇರು, ಪ್ರೊಜೆಕ್ಟ್ರು, ಏನ್ ಕಂಪ್ಯೂಟರ್ ಅನ್ನ ಕೊಟ್ಟಿದ್ದಾರೆ. ಈ ಸಲ ಕೂಡ ಟೇಬಲ್ಸ್ ಅನ್ನು ಕೊಟ್ಟಿದ್ದಾರೆ. ಈ ಸಲ ಕೂಡ ನಾವು ಸರ್ ನಿಮ್ಗೆ ಏನ್ ಬೇಕು ಅಂತ ಕೇಳಿದ್ರು. ನಾವು ಮ್ಯೂಸಿಕ್ ಸಿಸ್ಟಮು ಮತ್ತೆ ಸೌಂಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ವಿ. ಇವತ್ತು ಏನೋ ತಂದಿದ್ದಾರೆ. ಪ್ರತಿ ವರ್ಷನೂ ಸಹ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಸುಮಾರು ಶಾಲೆಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ ನಮ್ಮ ಶಶಿಕುಮಾರ್, ಆಸ್ಟ್ರೇಲಿಯಾ ಶಶಿಕುಮಾರ್ ನಟರಾಜನ್ ರವರು. ಅವರು
ಅದರಿಂದ ನನ್ಗನ್ಸ್ತು, ನಾನು ಬಡವನಾಗಿ ಇದ್ದಿರೋದು ಆ ಕಷ್ಟ ಸುಖಗಳು ಗೊತ್ತಿದೆ. ಅದರಿಂದ ನನ್ಗನ್ಸ್ತು, ಅಲ್ಲಿ ಹೋದ್ಮೇಲೆ ನಾಲ್ಕು ಕಾಸು ಸಂಪಾದನೆ ಮಾಡಿದ ಮೇಲೆ ಯಾರಿಗಾದ್ರೂ ಬಡವ್ರಿಗೆ ಹೆಲ್ಪ್ ಮಾಡ್ಬೇಕನ್ಸ್ತು. ಅದರಿಂದ ನಾನು ಈ ಬಡವ್ರನ್ನ, ಅಂದರೆ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಶಾಲೆಗಳಿಗೆ ಮಾತ್ರ ಆಯ್ಕೆ ಮಾಡಿಕೊಂಡು ಆ ಶಾಲೆಗಳಿಗೆ ಎಲ್ಲ ಬಡವ್ರ ಮಕ್ಕಳು ಬರ್ತಾರೆ ಅಂತ ಅವ್ರಿಗೆ ನಾನು ಡೊನೇಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಗಿದ್ನಲ್ಲ, ಅದರಿಂದ ನನಗೆ ಬಡವ್ರ ಕಷ್ಟ ಗೊತ್ತಿದೆಲ್ಲ, ಅದರಿಂದ ನಾನು ಏನಾದರೂ ಅವ್ರಿಗೆ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡ್ತಾ ಇದ್ದೀನಿ ನಾನು ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು. ಒಂದು ಗೌರ್ಮೆಂಟ್ ಕಾಲೇಜ್.
ಏನೇನು ಮಾಡಿದ್ದೀರಾ ಸರ್?
ನಮ್ಮೂರು ಶಾಲೆ ಅಂದರೆ ಪಿಚ್ಚಲ್ಲಿ ಶಾಲೆಗೆ 12 ವರ್ಷ ನಾನ್ ಸ್ಟಾಪ್ ಬುಕ್ಸ್, ನೋಟ್ಬುಕ್ಸ್ ಪ್ರತಿ ಸ್ಟೂಡೆಂಟ್ಸ್ಗೆ ಮಾಡಿದ್ದೀನಿ. ಅದಲ್ದಿರ ನ್ಯಾಷನಲ್ ಲೀಡರ್ಸ್ ಫೋಟೋಸ್, ಕಂಪ್ಯೂಟರ್ಸ್, ಎರಡು ಕಂಪ್ಯೂಟರ್ಸ್ ಮಾಡಿದ್ದೀನಿ ಡೊನೇಷನ್ನು, ಮತ್ತು ಡೆಸ್ಕ್ಸು, ಮತ್ತು ಟಿವಿ, ಮತ್ತು ಅಲ್ಮಿರಾ, ಎರಡು ಅಲ್ಮಿರಾ, ಪ್ರಿಂಟರು, ಇಷ್ಟು ಮಾತ್ರ ಮಾಡಿದ್ದೀನಿ ನಮ್ಮೂರು ಶಾಲೆಗೆ. ಪಕ್ಕದಲ್ಲಿ ಪೆದ್ದಪಲ್ಲಿ ಶಾಲೆಗೆ ಬಂದು ಒಂದು ಅಲ್ಮಿರಾ, ನೋಟ್ಬುಕ್ಸು ಮತ್ತು ಎಲ್ಲ ಶಾಲೆ ಮಕ್ಕಳಿಗೆ.
ವೈದ್ಯಕೀಯ ಚಿಕಿತ್ಸೆಯನ್ನ ಪಡೀತಾ ಇರ್ತಕ್ಕಂಥ, ಆ ಪ್ರಕ್ರಿಯೆಗೆ ತಮ್ಮದೇ ಆದಂತ ಛಾಪನ್ನು ಮೂಡಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಡಾಕ್ಟರ್ ವಿನಯ್ ಕುಮಾರ್ ಸರ್ ಅವರು ಈ ವೇದಿಕೆಯನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕು ಅಂತ ಮನವಿ. ನಮ್ಗೆ ಡಯಸ್ ಅನ್ನು ಕೊಟ್ಟಿರ್ತಾರೆ, ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಮತ್ತೆ ನಮ್ಮ ಶಾಲೆಗೆ ಇನ್ನಷ್ಟು ದೇಣಿಗೆಗಳನ್ನು ಕೊಡ್ಲಿ ಅಂತ ಆಶಿಸುತ್ತಾ ಅವ್ರಿಗೂ ಸಹ ಜೋರು ಚಪ್ಪಾಳೆಯೊಂದಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಈಗ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲಾ ಗಣ್ಯರು ದೀಪ ಬೆಳಗಿಸುವ ಮೂಲಕ.